ಹಾಯ್ ಎಲ್ಲರೂ ನಮಸ್ಕಾರ ಗುರು, welcome back to Shivu Stories. Yes, finally ನಾ ಹೇಳ್ದ ಆಗೈತಲ್ಲ, ಎದಕ್ಕರ ನಾ ಹೇಳಿದ್ದೆ ನಿಮ್ಗೆ Venkatesh Iyer R C ಬಿಗೆ ಬಂದೇ ಬರ್ತಾರೆ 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 ಬರ್ತಾರೆ. ಪ್ರತಿ ವಿಡಿಯೋದಾಗ ಹೇಳತ್ತಿದ್ ನಿಮ್ಗೆ Venkatesh Iyer R C B ಬರ್ತಾರೋ ಬರ್ತಾರತ್ತೆ. Here it is, ನಮ್ಮ ಆರ್ ಸಿ ಬಿ ಪ ನಮ್ಮ I P L two thousand twenty six mini auction ಫಸ್ಟ್ನೇ ಪಿಕ್ ಮಾಡೇ ಆಯಿತು. ಅದು ಯಾರಪ್ಪ ಅಂದ್ರೆ it is none other than Venkatesh Iyer. ನನಗೆ ಎಷ್ಟು ಖುಷಿ ಆಗತ್ತೆ ಹೇಳ್ಕೊಳಕ್ಕಾಗತ್ತೆ, ಅಷ್ಟು ಖುಷಿ ಆಗತ್ತೆ. ಅದಕ್ಕೆ ಪರ್ಸ್ನಲಿ ನಾ ಎಲ್ಲ ವಿಡಿಯೋದಾಗ ಹೇಳಿ Venkatesh Iyer R C B ಬರ್ತಾರ್ತೆ ರಿಯಲ್. ಈಗ ನೀವೇ ನಮ್ ನೀವೇ ನಂಬಬೇಕು, ಆ ಪರಿ ಆತದಕ್ಕರ ವೆರಿ ಒಂಥರ ಬ್ಯಾಲೆನ್ಸ್ ಬಂದಂಗೆ ಆತು ನಮ್ಮ ಆರ್ ಸಿ ಬಿ ಟೀಮಿಗೆ. ಇನ್ನೇನಿಲ್ಲ, ಇನ್ನು ಬೇಕಾಗಿತ್ತು ಅಷ್ಟು ಓನ್ಲಿ ಇನ್ನು ಬೇಕಾಗಿತ್ತು ನಾವು ಬಿಷ್ಣೋಯ್ ಅಂತ ಒಬ್ಬ ಸ್ಪಿನ್ನರ್ ಬೇಕು, ಒಬ್ರು ಫಾಸ್ಟ್ ಬೌಲರ್ಸ್. ನಮ್ಗೆ ಇವತ್ತಿನ ಆಕ್ಷನ್ ಸಾಕು. ಅಂತ ಟೀಮ್ ಆರಕ್ಕೆ ಆರು ಜನ ಸಿ- ಎಂಟಕ್ಕೆ ಎಂಟು ಮಂದಿ ಸಿಗ್ಲಿಕ್ಕಂದ್ರು ನಮ್ಗೆ ನಾಲ್ಕು ಮೂ ಆರು ಅಂತ ಸಿಕ್ಕರೆ ಸಾಕು. ಸೊ ಈ ಸದ್ಯಕ್ಕೆ ವೆಂಕಟೇಶ್ ಅವ್ರು ಹೇಳ್ಬೇಕಾರ ನಮ್ಮ ಆರ್ ಸಿ ಬಿ ಒಳಗೆ ಇವ್ರ ಪ್ರೊ ಇವ್ರ ಪೊಸಿಷನ್ ಏನಂದ್ರೆ, ಈಗ ನಮ್ಮ ಓಪನಿಂಗ್ ಒಳಗೆ ವಿರಾಟ್ ಕೊಹ್ಲಿ ಮತ್ತು ಸಾಲ್ಟ್ ಬಂದ್ರೆ ಮೂರನೇ ನಂಬರ್ ಏನೈತಿ ಅಲ್ಲಿ ನಮ್ಮ ದೇವದತ್ ಪಡಿಕಲ್ ಇರ್ತಾರೆ, ನಾಲ್ಕನೇ ನಂಬರ್ಕ ರಜತ್ ಪಾಟೀದಾರ್, ಐದನೇ ನಂಬರ್ ಇವ್ರನ್ನ ಆಡ್ಸೋ ಸಾಧ್ಯತೆ ಐತೆ ನಮ್ಮ ಆರ್ ಸಿ ಬಿ. ಎದಕ್ಕಂತ ಕೇರ ಇವ್ರ ಮಿಡಲ್ ಆರ್ಡರ್ನ ಹೆಚ್ಚು ಆಡ್ತಾರೆ. ಅದಕ್ಕಾರ ಇನ್ನೊಂದು ಮಧ್ಯಪ್ರದೇಶಕ್ಕೆ ಇವರು ನಮ್ಮ ರಜತ್ ಪಾಟೀದಾರ್ ಜೋಡಿ ಆಡೋದು ಕಾರಣ ಏನೈತಿ, ಆ, ಅವ್ರಿಗೆ ಇವ್ರಿಗೆ ಭಾಳ ಪರಿಚಯ ಇರ್ತೈತೆ. ಯಾರಿಗೆ? ರಜತ್ ಪಾಟೀದಾರ್ ಅವ್ರಿಗೆ ಮತ್ತು ಹಂಗ ನಮ್ಮ ವೆಂಕಟೇಶ್ ಅಯ್ಯರ್ ಅವ್ರಿಗೆ. ಅದಕ್ಕೆ ಇಬ್ಬರಿಗೆ ಪರಿಚಯ ಭಾಳ ಇರ್ತೈತಿ. ಸೊ ಅದಕ್ಕೆ ಮೊನ್ನೆ ಮಿನಿ ಆಕ್ಷನ್, ಮೊನ್ನೆ ಮಾಕ್ ಆಕ್ಷನ್ ಮಾಡಿದಾಗೂ ಆರ್ ಸಿ ಬಿ ಕಡೆನೇ ಹೋಗಿದ್ರು. ಯಾರೋ ಈ ಅನಿಲ್ ಕುಂಬ್ಳೆ ಅದು ಮಾಡಿದಾಗೂ ಆರ್ ಸಿ ಬಿ ಕಡೆನೇ ಹೋಗಿದ್ರು. ಈ ಸಲನೂ ನಮ್ಮ ಮಾ ಇದು ಮಿನಿ ಅದು ಯಾವುದು ಒರಿಜಿನಲ್ ಆಕ್ಷನ್ ಒಳಗಾದ್ರು Venkatesh Iyer R C B ಕಡೆನೇ ಹೋಗಿದ್ದು. ಹೆವಿ ಅಂದ್ರೆ ಹೇಳಕ್ಕೊಳಕ್ ಆಗತ್ತೆ ಗುರು, ಅಟ್ ಕೆಟ್ಟ ಖುಷಿ ಆಯ್ತು. ರಿಯಲಿ ಅಟ್ ಕೆಟ್ಟ ಹೆವಿ ಖುಷಿ ಆಗ್ಲತ್ತ ನನಗರೆ. ಪರ್ಸನಲಿ ಭಾಳ ಕೆಟ್ಟ ಖುಷಿ ಆಗ್ಲತ್ತಿ ವೆಂಕಟೇಶ್ ಅಯ್ಯರ್ ಅವ್ರು ಆರ್ ಸಿ ಬಿಗೆ ಬಂದಿದ್ದು. ಎದಕ್ಕಾರ one of the best batter ಅಂತ ಹೇಳ್ಬೇಕು. ಒಂದ್ ಸ್ವಲ್ಪ ಹೋದ ವರ್ಷ ಫಾರ್ಮ್ನ ಇಲ್ಲ ಕರೆ ಇವ್ರೇನಂದ್ರ ನಮ್ಮ ಯಾರೋ ನಮ್ಮ ಕೋಚ್ ಹೇಳಿದ್ರೆ ಏನಂದ್ರ, ಆ, ಈ ಒಂದ್ ವೇಳೆ ಈ ವರ್ಷ ಏನಾರ ನಮ್ಮ ವೆಂಕಟೇಶ್ ಅಯ್ಯರ್ ನಮ್ಮ ಆರ್ ಸಿ ಬಿ ಆಗಿದ್ರೆ ಸಖತ್ ಪರ್ಫಾರ್ಮೆನ್ಸ್ ಮಾಡಿರ್ತ ಮಾಡ್ತಿದ್ರಂತೆ ಹೋದ ವರ್ಷ ನಮ್ಮ ಕೋಚ್ ಅವ್ರು ಹೇಳಿದ್ರು. ಸೊ ಆ ಸ ಆ ಹೋದ ವರ್ಷ ಸಿಗ್ಲ, ಈ ವರ್ಷ ಸಿಕ್ಕರು ನಮ್ಮ ವೆಂಕಟೇಶ್ ಅಯ್ಯರ್. ಆ, ಈ ಸಲ ಹೆಂಗೆ ಪರ್ಫಾರ್ಮೆನ್ಸ್ ಮಾಡ್ತಾರೆ ನೋಡ್ಬೇಕು. ಇವ್ರು ಸ್ಟಾರ್ಟ್ ನೋಡ್ರಂತೂ ಸಖತ್ ಟಿ ಟ್ವೆಂಟಿಯಾಗ ಇವ್ರು ಬ್ಯಾಟಿಂಗು ಮಾಡಿಕೊಡ್ತಾರೋ ಮತ್ತು ಬಾಲಿಂಗು ಮಾಡಿಕೊಡ್ತಾರೋ. ಒಂದು ಸೀಸನ್ದಾಗ ನೋಡ್ರಿ ನೀವು, ಕೆ ಕೆ ಆರ್ದವರು ಒಂದು ಹಾಫ್ ಸೀಸನ್ ಪೂರ ಏನೂ ಇರಲಿಲ್ಲ ಅಂದ್ರೆ ಇವ್ರು ಪ್ಲೇ ಆಫ್ಸ್ಗೂ ಬರಂಗಿಲ್ಲ ಅನ್ಕೊಂಡವ್ರು ಫೈನಲ್ ತಕ ಹೋಗ್ತಾರೆ ಇವ್ರನ್ನ. ಯಾರು? ವೆಂಕಟೇಶ್ ಅಯ್ಯರ್ ಲಾಸ್ಟ್ ದುಬೈದಾಗ ಬಂದು ಏನು ಆಕೈತೆ ಟರ್ನ್ ಓವರ್ ಮಾಡಿಬಿಡ್ತಾರೆ, ಟರ್ನ್ ಅರೌಂಡ್ ಮಾಡಿಬಿಡ್ತಾರೆ ಸೀದಾ ಆ, ವೆಂಕಟೇಶ್ ಅಯ್ಯರ್ ಪೂರ ಇಡೀ ಸೀಸನ್ ಸೀಸನ್. ಸೊ ಅಂತ ಗೇಮ್ ಚೇಂಜರ್ ಪ್ಲೇಯರ್ ನಮ್ಮ ಆರ್ ಸಿ ಬಿಗೆ ಬಂದಿದ್ದಂದ್ರೆ ಹೆವಿ ಖುಷಿ ಆಗ್ಲತ್ತಿ. ಸೊ ನಿಮ್ಗೆ ಎಷ್ಟು ಖುಷಿ ಆಗ್ಲತ್ತೈತಿ ನಮ್ಮ Venkatesh Iyer R C ಬಿಗೆ ಬಂದಿದ್ದು? ನನಗಂತೂ ಹೇಳ್ಕೊಳಕ್ ಅಷ್ಟು ಖುಷಿ ಆಗ್ಲತ್ತಿ ವೆಂಕಟೇಶ್ ಅಯ್ಯರ್ ಬಂದಿದ್ದು. ಇನ್ನೊಂದು ಏನಂದ್ರೆ ಇವರು ಬ್ಯಾಟಿಂಗ್ ಅಷ್ಟೇ ಅಲ್ಲ, ಅವಾಗ ಅವಾಗ ಬಾಲಿಂಗ್ ಹಾಕ್ಸ್ಬೋದು ಇವ್ರ ಕಡೆ. ಅದಕ್ಕಾರ ಆ ಬಾಲಿಂಗ್ ಅಬಿಲಿಟಿ ಇರೋ ಕಾರಣ ನಮ್ಗೆ ಈಗ ಒಬ್ರು ಯಾರೇ ಇದು ಯಾವ- ನೀವು ಒಂದು ಯಾವುದು ಎಕ್ಸಾಂಪಲ್ ಯಶ್ ದಯಾಳ ಒಂದು ಸ್ವಲ್ಪ ಏನು ಯಶ್ ದಯಾಳ ಆಡ್ತಾ ಆಡ್ತಾ ತಿಳ್ಕೊಂಡ್ರೆ ಯಶ್ ದಯಾಳ ಒಂದು ಸ್ವಲ್ಪ ರನ್ ಹೆಚ್ಚಿಗೆ ಕೊಟ್ಟಿರ್ತಿಕೋರಿ, ಇವ್ರು ಹಾಕಿಸ್ಬೋದು ಬೇಕಾದಂಗ. ನಮ್ಮ ಮೊದ್ಲು ಆಪ್ಷನ್ ಇರ್ಲಿಲ್ಲ ಹಂಗೆ. ಎದಕ್ಕಾರ ಬಿಟ್ರೆ ಲಿವಿಂಗ್ ಸ್ಟೋನ್ ಕೈಯಾಗ ಹಾಕಿಸ್ಬೇಕಾಯ್ತು. ಲಿವಿಂಗ್ ಸ್ಟೋನ್ ಪಕ್ಕ ಬಾಲರು ಅಲ್ಲ, ಇದು ಅಲ್ಲ. ಸೊ ಅದಕ್ಕೆ ಏನೈತಿ ಇವರು ಒಂದು ಸ್ವಲ್ಪ ಪಾರ್ಟ್ ಟೈಮ್ ಫಾಸ್ಟ್ ಬೌಲರ್ದವರು ಹಂಗೆ ಮೀಡಿಯಮ್ ಬಾಲ್ ಹಾಕ್ತಾರೆ, ಮೀಡಿಯಮ್ ಮೀಡಿಯಮ್ ಫಾಸ್ಟ್ ಹಾಕ್ತಾರೆ. ಸೊ ಅದರಿಂದ ಇವರು ಬಾಲಿಂಗು ಮಾಡಿಸ್ಬೋದು. ಹಂಗೆ ಏನೈತಿ ಹಂಗ ಇವ್ರ ಬಾಲಿಂಗ್ ಹಾಕ್ಸ್ಬೋದು, ಈ ಕಡೆ ಬ್ಯಾಟಿಂಗ್ ಆಡಿಸ್ಬೋದು. ಸೊ ಎರಡು ಆಗೋ ಕಾರಣ ಎರಡು ಮಾಡಿಕೊಡ್ತಾರೆ R C B ಟೀಮ್ಗೆ. ಸೊ ಅದಕ್ಕೆ ಐತಿ R C B ಬಂದಿದ್ದು ವೆರಿ ಅಂದ್ರೆ ಹೆವಿ ಅಂದ್ರೆ ಹೆವಿ ಖುಷಿ ನ್ಯೂಸ್ ನನಗೆ ಪರ್ಸನಲ್. ಇದಕ್ಕೆ ನಾ ಭಾಳ ವಿಡಿಯೋದಾಗ ಹೇಳಿದ್ದೆ ನಾನು, ಒಂದೊಂದು ಮಂದಿನ ಏನಾರು ಕಾಮೆಂಟ್ ನಾ ಸುಳ್ಳು ಹೇಳ್ತೀನಿ, ಸುಮ್ಮ ಗೋಳ ಅಪ್ಡೇಟ್ಸ್ ಸುಳ್ಳು ಎಲ್ಲ ಇತ್ತನ್ನೆಲ್ಲ ಹೇಳ್ತಿರು. ಆದ್ರೆ ನಾ ಎಲ್ಲರಿಗೂ ಹೇಳಿದ್ದೆ ಬರ್ತಾರೆ ಕೆ ಕೆ ಅದು R C B ಬಂದೇ ಬರ್ತಾರೆ, Venkatesh Iyer ಬರ್ತಾರೆ ಬರ್ತಾರೆ. ಮೊನ್ನೆ ಹಿಡಿದು ಇವಾಗ ಕೆ ಕೆ ಆರ್ದವ್ರು ಬಿಟ್ಟರು Venkatesh Iyerನ R C B. ನಾನು ಒಂದು ಗಟ್ ಫೀಲಿಂಗ್ ಇತ್ತು, R C B ಬಂದೇ ಬರ್ತಾರೆ Venkatesh Iyer ಅಂತ ಗಟ್ ಫೀಲಿಂಗ್ ಅಂತ ಏನಂತಾರಲ್ಲ, ಮನ್ಸಿಂತ್ರ ಬರ್ತೈತಿ. ಆ ಮನ್ಸಿಂತ್ರ ನನಗೆ ಬಂದಿದ್ದು Venkatesh Iyer ಬರತ್ತಾರೋ ನಮ್ಮ R C B ಅನ್ನೋದು ಭಾಳ ಐತೆ ನನಗೆ. ಸೊ ಬಂದಾಯ್ತು, ಅವು ಇವತ್ತು ರಿಯಲ್ ಆಯ್ತು. ಸೊ ಯಾರ್ಯಾರು ಸುಳ್ಳು ಸುಳ್ಳು ಅಂತೀರ ನಿಮ್ಗೆ ಗೊತ್ತಾಗಿರ್ಬೇಕು. ಇವತ್ತು ನಾ ಹೇಳಿದ್ದು prediction hundred hundred percent correct ಐತಿ, Venkatesh Iyer ಬಂದಾರು. ಸೊ ಉಳ್ಕಿದ್ದೇನು ಹೇಳಿದ್ನಲ್ಲ ಪೃಥ್ವಿ ಶಾ ಅವ್ರಿಗೆ ಸ್ವಲ್ಪ ಒಂದು ತಪ್ಪಿಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕರೆಕ್ಟ್ ಆಗಲ್ಲ. ಸೊ ನಾ ಹೇಳಿದ್ Venkatesh Iyer R C B ಬರ್ತಾ ಅಂತ ಹೇಳಿದ್ದೆ. So it is real here, ಬಂದೈತೆ ನಮ್ಮ ಆರ್ ಸಿ ಬಿಗೆ. ಸೊ ನಿಮಗೆ ಅನಿಸ್ಲತ್ತೈತಿ Venkatesh Iyer R C ಬಿಗೆ ಬಂದಿದ್ದು ಅಂತ ವಿಡಿಯೋ ತೊಳ ಕಾಮೆಂಟ್ ಮಾಡಿರಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋ ಒಂದು ಪ್ಲೀಸ್ ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ನೋಡಿಸ್ಕೋಣ. ಎಲ್ರಿಗೂ ನಮಸ್ಕಾರ.